ಕೇಳಿ ಪ್ರವಿಗಳೇ, ಒಬ್ಬಳು ಸುಂದರಿ ಇದ್ದಳು, ಪ್ರೀತಿ ಕೊಂದ ಕೊಲೆಗಾದೆ ಹೇಳೋ ಕಥೆಗೆ ಸ್ಫೂರ್ತಿ. ಹೇ, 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 ಹಬ್ಲ. ಹೇ, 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 ಹಾ. ಹೇ, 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 ಹಬ್ಲ. ಹೇ, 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 ಹೇ.
ಇದೇನು ಮಾಡುತ್ತಿರುವೆ ಆರತಿ? ಹಾರತಿ ಎಂದು ಹೆಸರಿಟ್ಟುಕೊಂಡು ಈ ಕಲ್ಲಿನ ಕಾಳಿಗೆ ಹಾರತಿ ಬೆಳಗುತ್ತಾ ನಿಂತಿರುವಿಯಲ್ಲ, ಈ ಕಲ್ಲು ಶಿಲೆ ಮುಂದೆ ನಿಂತು ಏನೆಂದು ಬೇಡಿಕೊಳ್ಳುತ್ತಾ ಇರುವೆ?
ಶ್ರೀಮಂತ್ರೆ, ಅದು ಕಲ್ಲು ಶಿಲೆ ಅಲ್ಲ. ದೇವರ ಬಗ್ಗೆ ಹಾಗೆ ನಿಂದನೆ ಮಾಡಿ ಮಾತಾಡಬಾರ್ದು. ಕತ್ತಲಿರೋ ಬಾಳಿಗೆ ಬೆಳಕು ನೀಡುವ ಮಹಾ ತಾಯಿಯವಳು.
<laughs> ಹೌದು ಆರತಿ, ನನ್ನ ಬಾಳು ಕತ್ತಲೆಯಾಗಿದೆ. ನನ್ನ ಬಾಳೆಂಬ ಹೃದಯಕ್ಕೆ ನಿನ್ನ ಹೃದಯ ಕೊಟ್ಟು ನನ್ನ ಬಾಳಿನ ಜ್ಯೋತಿಯಾಗಿ ಬೆಳಗು ಭಾರತಿ, ಬೆಳಗು ಬಾ.
ಶ್ರೀಮಂತರೇ, ನಾಲಿಗೆ ಇದೆ ಅಂತ ತಿಳ್ಕೊಂಡು ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ. ಸ್ವಲ್ಪ ನಾಲಿಗೆಯನ್ನು ಬಿಗಿ ಹಿಡಿದು ಮಾತಾಡಿ.
ಲೋಕಾರತಿ, ನೀನೋಗೆ ನೀನು ಒಲಿದು ಬಾ ನನ್ನ ಹೃದಯ ಮಂದಿರಕ್ಕೆ. ಸುಮ್ಮನೆ ನನ್ನ ಸಮಯ ಹಾಳು ಮಾಡಬೇಡ. ಬಾರಲೇ ಬಾ ಬೇಗ.
ಏಯ್! ನಿಮ್ಮಂತ ಬಂಡು ಶ್ರೀಮಂತರು ಕರೆದಾಕ್ಷಣ ಓಡಿ ಬಂದು ಸೆರಗು ಹಾಸೋದಕ್ಕೆ ನಾನೇನು ಬೀದಿಯಲ್ಲಿ ಬಿದ್ದಿರೋ ಸೂಳೆ ಅಲ್ಲ ಕಣೋ. ನಿಜಗರತಿ ಭಾರತಿ ಹೆಣ್ಣು.
ಏಯ್!
ಏಯ್! ನಿನಗೆ ಹಾಗೇನಾದ್ರೂ ತೀಟೆ ಹೆಚ್ಚಾಗಿದ್ರೆ ಫುಟ್ಪಾತದಲ್ಲಿ ಬಿದ್ದಿರೋ ಸೂಳೆಯನ್ನು ಕರ್ಕೊಂಡು ಹೋಗಿ ನಿನ್ನ ತೀಟೆಯನ್ನು ತೀರಿಸ್ಕೋ.
ಈ ಜಯರಾಜ ಮನಸ್ಸು ಮಾಡಿದರೆ ಮುಗೀತು. ಕಣ್ಣಿಟ್ಟ ಕಾಮಿನೀರನ್ನು ಕಚ್ಚಿ ಕಚ್ಚಿ ತಿನ್ನದೆ ಬಿಡಲಾರೆ ಈ ಜಯರಾಜ. ಈ ಜಯರಾಜನ ರಾಜ್ಯ ಕೋಟೆಯಿಂದ ಅದು ಹೇಗೆ ತಪ್ಪಿಸಿಕೊಳ್ಳುತ್ತೆಯ ನಾನು ನೋಡುತ್ತೇನೆ. ಆರತಿ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನನ್ನ ಕೋಪ ನೆತ್ತಿಗೆ ಏರಿಸ್ಬೇಡ ಆರತಿ. ಬಾರಲೇ ಬಾ.
ಏಯ್! ಇಷ್ಟೊಂದು ಪರಿಪರಿಯಾಗಿ ಹೇಳಿದ್ರು ನಿನ್ನ ಹಠವನ್ನೇ ನೀನು ಸಾಧಿಸ್ತಾ ಇದ್ದೀಯ ಅಂದ್ರೆ, ಹಿಂದೆ ದುಶ್ಯಾಸನ ದ್ರೌಪದಿಯ ಸೀರೆ ಸೆರಗು ಎಳೆದಕ್ಕೆ ಅವನ ಘಟ ಉರುಳಿ ಬಿದ್ದಿತ್ತು ಅನ್ನೋದು ಚೆನ್ನಾಗಿ ನೆನ್ಪಿಟ್ಕೋ. ಇಷ್ಟೆಲ್ಲ ಹೇಳಿದ ಮೇಲೆ ನೀನು ಮುಟ್ಟೇ ತೀರುತ್ತೀರ ಅಂತ ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ದೆ ನಿಜವಾದ್ರೆ, hello mister hi bye bye, ನಿನ್ನ ಘಟ ನನ್ನ ಕೈಯಲ್ಲಿ ಉರುಳೋದು ಎಚ್ಚರ.
ಏ ಘಟ ಘಟ ಬಿದ್ದರೆ ಆಟ ಸಾಧಿಸಿ ಬಿಡಲಾರೆ ಕೆಚ್ಚದೆಯ ಛಲಗಾರ ಜಗದೀಕ ವೀರ ಜಯರಾಜ್. ಹಾರತಿ, ವಿನಾ ಕಾರಣದಿಂದ ನನ್ನ ಟೈಮ್ ವೇಸ್ಟ್ ಮಾಡಬೇಡ. ಬೇಗ ಬಂದು ಆಲಂಗಿಸಿಕೋ ಈ ಶ್ರೀಮಂತ ಜಯರಾಜನ ಸಿಂಹಾಸನವನ್ನು. Come on darling, come on.
ಹೆಣ್ಣು ಅಂದ್ರೆ ನಿನ್ನ ದೃಷ್ಟಿಯಲ್ಲಿ ಮಾವಿನ ಹಣ್ಣು ಅಂತ ತಿಳ್ಕೊಂಡಿದ್ದೀಯ. ಹಲೋ ಮಿಸ್ಟರ್, ನಿನ್ನನ್ನು ಹೆತ್ತಿದ್ದು ಒಂದು ಹೆಣ್ಣು, ನೀನು ನಿಂತಿರೋ ಈ ಭೂತಾಯಿನೂ ಒಂದು ಹೆಣ್ಣು. ಇದನ್ನೆಲ್ಲ ತಿಳ್ಕೊಂಡು ನನ್ನಂತ ಗರತಿಯ ಬಗ್ಗೆ ಇಲ್ಲ ಸಲ್ಲದನ್ನು ಮಾತಾಡಿ ಒಂದು ಹೆಜ್ಜೆ ಮುಂದಿಟ್ರೆ ಓಯ್, ನಿಂತ ಜಾಗದಲ್ಲಿ ಸುಟ್ಟು ಸುಟ್ಟು ಬೂದಿಯಾಗಿ ಹೋಗ್ತೀಯ ಜೋಕೆ.
ಏ ಗರತಿ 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 ಎಂದು ಒತ್ತಿ ಒತ್ತಿ ಹೇಳುವೆಯೋ ಬಂಡ ಸೂಳೆ? ಈ ಸಮಾಜದ ಗರತಿಯರ ಚರಿತ್ರೆಯನ್ನು ಬಿಚ್ಚಿ ಹೇಳುವೆ, ತಿಳಿದುಕೋ. ಗಂಡ ಮನೆಯಲ್ಲಿಲ್ಲದ ಸಮಯದಲ್ಲಿ ಮಿಂಡನನ್ನು ಮನೆಗೆ ಕರೆಸಿಕೊಂಡು ಮಿಂಡನ ಜೊತೆ ಮಲಗುವ ಆಧಾರ ಸೂಳೆರಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ದೇವಸ್ಥಾನಕ್ಕೆ ಹೋಗುತ್ತೇನೆಂದು ಬಣ್ಣ ಬಣ್ಣದ ಮಾತನಾಡಿ ಗಂಡನನ್ನು ನಂಬಿಸಿ ದೇವಸ್ಥಾನ ಎನ್ನದೇ ಕಣ್ಣಿಗೆ ಕಾಣುವ ನಲ್ಲನೊಂದಿಗೆ ನಕ್ಕು ನಲಿದಾಡಿ ಮಿಂಡನ ಜೊತೆ ಮಲಗಿ ನಾನೇ ಗರತಿ ಗರತಿ ಎಂದು ಸೋಗು ಮಾಡುವ ಆಧಾರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಆಳು ಲೋಕದಲ್ಲಿ. ಮೈದನನ್ನೊಬ್ಬ ಮಗನ ಸಮಾನೆಂದು ತಿಳಿದರು ಮೈದನ ಜೊತೆ ಅಂಗಸುಖ ಬಯಸುವ ಬಂಡ ರಂಡರಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಅರಮನೆಯಲ್ಲಿ ಹುಲಿಯಂತೆ ಗಂಡನಿದ್ದರೂ ಇಲಿಯಂತೆ ಮಿಂಡನ ಜೊತೆ ಮಲಗಿ ಬರುವ ಸೋಗುಲಾಡಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಆಳು ಲೋಕದಲ್ಲಿ. ಮಾವನೆಂದರೆ ತಂದೆ ಸಮಾನ, ಅಂತ ಮಾವನ ಜೊತೆ ಮಧ್ಯರಾತ್ರಿ ಮೈಸುಖ ಕೊಟ್ಟ ಮಾನಿಗೇಡಿಯರು ನಾನೇ ಗಂಡುಳ್ಳ ಗರತಿ ಎಂದು ಒತ್ತಿ ಒತ್ತಿ ಹೇಳುವ ಬಂಡ ಚಿನಾಲರು ಎನ್ನುಷ್ಟಲ್ಲ ಈ ನಿನ್ನ ಪೃಥ್ವಿಯಲ್ಲಿ. ಎಷ್ಟು ಹೇಳಿದರೂ ಮುಗಿಯಲಾರದು ನಿಮ್ಮಂತ ಒಂಬಣ್ಣಿನ ಹೆಣ್ಣಿನ ಚರಿತ್ರೆ. ಸಾಕ ಇನ್ನು ಹೇಳಬೇಕಾ? ಈ ಗಂಡುಳ್ಳ ಗರೆತರ ಗಂಡ, ಬಂಡ ರಂಡ್ಯರ ಮಿಂಡ, ತಲೆ ಕೆಟ್ಟ ಪುಂಡ ಹುಲಿ ಜಯರಾಜ್.
ಹೆಣ್ಣಿನ ಚರಿತ್ರೆ ಬಗ್ಗೆ ಇಷ್ಟೇ ನಾನೇ ತಿಳಿದುಕೊಂಡಿರೋದು. ಹಲೋ ಮಿಸ್ಟರ್, ರಾಮನಿಗೋಸ್ಕರ ಸೀತಾ ಮಾತೆಯು ವನವಾಸ ಅನುಭವಿಸಲು ಅನ್ನೋದು ಚೆನ್ನಾಗಿ ನೆನ್ಪಿಟ್ಕೋ. ಸತಿ ಸಕ್ಕುಬಾಯಿ ಯಮನ ಜೊತೆ ಹೋರಾಡಿ ತನ್ನ ಗಂಡನ ಪ್ರಾಣವನ್ನು ಮರಳಿ ಪಡೆದಳು ಅನ್ನೋದು ಒಂದ್ಸಲ ಜ್ಞಾಪಿಸ್ಕೋ. ಅದೇ ರೀತಿ ನಿನ್ನನ್ನು ಮುಟ್ಟುತ್ತೇನೆ ಅಂತ ಇನ್ನೂ ಒಂದು ಸಾರಿ ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ದೆ ನಿಜವಾದ್ರೆ, ಓಯ್, ಹುಲಿ ಅಂತಿರೋ ನನ್ನ ಗಂಡ ಮೈದುನ ಬಂದು ಈ ನಿನ್ನ ನಾಲಿಗೆಯನ್ನು ಕತ್ತರಿಸಿ 10 ನಾಯಿಗಳಿಗೆ ಹಾಕೋದಲ್ಲದೆ ನಿನ್ನ ರಕ್ತವನ್ನು ಕುಡಿಯುತ್ತಾರೆ.
ಏ
ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರತೆಯಾಗಿ ಅನ್ನೋದು.
ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಚಿರತೆ. ಚಿರತೆ ಅಲ್ಲ ಆರತಿ, ಅವು ಜಿಂಕೆ ಮರಿಗಳು. ಆ ಗಂಡು ಚಿರತೆಗಳಿಗೆ ತಕ್ಕ ಪ್ರಚಂಡ ಹುಲಿಯಾಗಿ ಬೇಟೆಯಾಡಬೇಕೆಂದು ಹುಟ್ಟಿ ಬಂದಿದ್ದಾನೆ ಈ ಸಾವಿರ ಸಿಂಹಗಳ ಸರದಾರ. I don't care Aarti, I don't care. ಬಾರಲೇ ಬಾ ಬೇಗ.
ಅಮ್ಮ ತಾಯಿ, ಇಂದು ನಿನ್ನ ಮಂದಿರದಲ್ಲಿ ಒಂದು ಹೆಣ್ಣಿಗೆ ಅತ್ಯಾಚಾರ ಆಗೋದನ್ನು ನೋಡ್ಕೊಂಡು ಕಣ್ಮುಚ್ಕೊಂಡು ಕೂರ್ತಿದೀಯಾ ನೀನು? ಇಂಥ ನೀಚರನ್ನು ಸದೆ ಬಡಿದು ಭದ್ರಕಾಳಿಯಾಗಿ ರಕ್ತ ಕುಡಿಯುವಂತೆ ಬಾರಮ್ಮ. ಯಾವುದಾದ್ರೂ ಒಂದು ನೆಪದಲ್ಲಿ ಬಂದು ನನ್ನನ್ನು ಕಾಪಾಡು ತಾಯಿ, ಮಹಾತಾಯಿ ಕಾಪಾಡು.
ತಾಯಿ ಎಲ್ಲಿರುವಳು ಆ ನಿನ್ನ ತಾಯಿ? ಎಷ್ಟು ಕೂಗಿದರೂ ಬರುವುದಿಲ್ಲ ಆ ನಿನ್ನ ಕಲ್ಲಿನ ಕಾಳಿ. ಇದು ಕಲಿಯುಗ, ಕಾಮ ತುಂಬಿರುವ ಯುಗ. ಕಾಮದಾಟ ಆಡುವಾಗ ಕಣ್ಣು ಕಟ್ಟಿ ಕುಳಿತುಕೊಂಡಿದ್ದರು ಆ ನಿನ್ನ ತಾಯಿ. ದ್ವಾಪರ ಯುಗದಲ್ಲಿ ದ್ರೌಪದಿಯ ಸೀರೆ ಸೆಳೆಯುವುದನ್ನು ಕಂಡು ಸುಮ್ಮನೆ ನೋಡುತ್ತಾ ಕುಳಿತಿದ್ದರು ಪಂಚ ಪಾಂಡವರು. ಬಟ್ ಅಲ್ಲಿ ಕೃಷ್ಣ ಬಂದು ಕಾಪಾಡಿದ. ಈ ಕಲಿಯುಗದಲ್ಲಿ ಕಾಪಾಡಲು ಯಾರು ಇಲ್ಲ. ಒಂದು ಬೆಟ್ಟದಿಂದ ಕಂದ ಕಲ್ಲು, ಒಬ್ಬ ಕಲೆಗಾರ ಕೆತ್ತಿದ ಕಲ್ಲು ಎದ್ದು ಬಂದು ಕಾಪಾಡು ಕಾಪಾಡು ಎಂದರೆ ಅದು ಹೇಗೆ ಕಾಪಾಡುತ್ತಲೇ ಬಂಡ ಸುಳೆ?
ಏನೋ ಏನೋ ಬೊಗಳದೆ ನೀನು, ನನಗೆ ಸೂಳೆ ಅಂತ ಬೊಗಳ್ತೀಯ ನೀನು. ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ನಿನ್ನಂತ ಗಂಡಸಿನ ನರ ನಾಡಿಗಳನ್ನು ಕತ್ತರಿಸಿ ಹಾಕೋ ಶಕ್ತಿ ಹೆಣ್ಣಿನಲ್ಲಿದೆ ಅಂತ ನಿನ್ನಂತ ಬಂಡನಿಗೆ ಹೇಗೋ ಗೊತ್ತಾಗ್ಬೇಕು. ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀನವಾಗಿ ಮಾತಾಡ್ತಾ ಇದೆಯಾ ಅಂದ್ರೆ ನೀನು ಮಾತಾಡೋ ರೀತಿ ಹೇಳ್ಕೊಡ್ತದೆ ಆ ನಿನ್ನ ತಾಯಿ ಎಷ್ಟು ಜನರ ರಕ್ತಕ್ಕೆ. ಒಂದು ಹೆಣ್ಣಿಗೆ ನಾನು ರಸ್ತೆಯಲ್ಲಿ ನಿಂತ್ಕೊಂಡು ಸೂಳೆ ಅನ್ಬೇಕಾದ್ರೆ ಆ ನಿನ್ನ ತಾಯಿ ಕೂಡ ಸೂಳೆ ಆಗಿರ್ಬೇಕು. ಸೂಳೆಯ ಮಗಳೇ.
ಅದೇ ಆಧಾರಕ್ಕೆ ಹುಟ್ಟಿದ ಆಧಾರದ ಎಣ್ಣೆ ಏನಂದೆ? ನನ್ನ ಎತ್ತ ತಾಯಿಗೆ ಸೂಳೆ ಎಂದೆಯೋ? ನಿನ್ನನ್ನು ಒತ್ತು ಒಯ್ದು ಬಕ ಪಕ್ಷಿಯಂತೆ ನಿನ್ನ ಶೀಲವನ್ನು ಸವಿಯದೆ ಬಿಡಲಾರೆ. ಬರಲೇ ಬಾ. ಡ ಡ ಡ ಡ ಡ ಡ ಡ ಡ.
ಆಡುವಾಗಲೇ ಅಬಲಿಯ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡುತ್ತಿರುವ ನಿಮ್ಮಂತ ದುಷ್ಟ ಶ್ರೀಮಂತರು ಸೊಕ್ಕಡಗಿಸಲು ಬಂದಿರುವ ಪವರ್ ಸ್ಟಾರ್ ಪರಮಾತ್ಮ.
ಏ ಪರಮಾತ್ಮ, ದೇವಲೋಕದಲ್ಲಿ ಸುಮ್ಮನೆ ಇರುವುದನ್ನು ಬಿಟ್ಟು ಈ ಭೂಲೋಕಕ್ಕೆ ಬೆನ್ನ ಹತ್ತಿದ ಬೇತಾಳನಂತೆ ತಿರುಗಲು ಬಂದಿರುವ ಯಾವ ಮಗನೇ, ಸುಮ್ಮನೆ ಇಲ್ಲಿಂದ ಹೊರಟರೇ ಸರಿ, ಇಲ್ಲದಿದ್ದರೆ
ಇಲ್ಲದಿದ್ದರೆ ಏನು ಮಾಡ್ತಲೇ ಬಚ್ಚ ನನ್ನ ಮಗನೇ? ದೇವಲೋಕದಲ್ಲಿ ಆ ಶಿವನನ್ನು ಪರಮಾತ್ಮನೆಂದು ಕರೆಯುತ್ತಾರೆ. ಬಟ್ ಈ ಭೂಲೋಕದಲ್ಲಿ ಶರತ್ನನ್ನು ಪವರ್ ಸ್ಟಾರ್ ಪರಮಾತ್ಮನೆಂದು ಕರೆಯುತ್ತಾರೆ. ಅಂದರೆ ನಿಮ್ಮಂತ ಬಂಡ ಶ್ರೀಮಂತರ ಒದ್ದು ಬುದ್ಧಿ ಕಲಿಸಲು ಬಂದಿರುವನ ಈ ಭೂಲೋಕಕ್ಕೆ ಬಂದಿರುವನ ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರತೆಯಾಗಿ ಈ ಶರತ್.
ಏ ಬ್ರಹ್ಮಾಂಡದಲ್ಲಿ ಕೊಬ್ಬಿನಿಂದ ಕರೆಚಿರತೆ, ನಿಮ್ಮಂತ ಕೊಬ್ಬಿನಿಂದ ಕರಿಚಿರತೆಯನ್ನು ಈ ಪೃಥ್ವಿಯಿಂದ ಪಾತಾಳ ಲೋಕಕ್ಕೆ ಪಾರ್ಸಲ್ ಮಾಡಿದ್ದಾರೆ ಈ ಪ್ರಳಯಾಂತಕ ಜಯರಾಜ್. ಲೇ, ಸುಮ್ಮನೆ ನನ್ನ ಪ್ರೇಮ ಸಲಾಪದಲ್ಲಿ ಚಿರತೆಯಂತೆ ಅಡ್ಡ ಬಂದು ನನ್ನ ಬಂದಿಕಿನ ಗುಂಡಿನ ಅಡಿಗೆ ಸುಟ್ಟು ಬೂದಿಯಾಗಬೇಡ, ಹೊರಟು ಹೋಗಲೇ.
ಲೇ ಜಯರಾಜ್, ನಾನು ಕಂಗೆಣ್ಣಿನಿಂದ ಕೆಕ್ಕರಿಸಿ ನೋಡಿದರೆ ಆ ಸೂರ್ಯಚಂದ್ರರೇ ಸುಟ್ಟು ಭಸ್ಮವಾಗಿ ಹೋಗಿದ್ದಾರೆ. ಇಡೀ ಬ್ರಹ್ಮಾಂಡವನ್ನೇ ನಾನು ಅಂಗೈಯಲ್ಲಿ ಅಲಿದ ಸುಟ್ಟು ಭಸ್ಮ ಮಾಡಬಲ್ಲೆ.
ಈ ಭೂಮಿಯನ್ನೇ ಒದ್ದು ಪುಡಿ ಪುಡಿ ಮಾಡಬಲ್ಲೆ. ನಿಮ್ಮಂತ ಬಂಡರ ಬಂದುಕೆ ಎದುರುವ ಗಂಡು ನಾನಲ್ಲ. ಇಂದಿಲ್ಲಿ ಅಂಡರ್ವರ್ಲ್ಡ್ ಕಿಂಗ್, ಈ ಪವರ್ ಸ್ಟಾರ್ ಪರಮಾತ್ಮ.
ಲೇ ಪರಮಾತ್ಮ, ಹಳ್ಳಿಯಿಂದ ದಿಲ್ಲಿವರೆಗೂ ನಾನು ಯಾರು, ನನ್ನ ಪವರ್ ಏನಂತ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತು. ಅಪ್ರಾಲ್ ನೀನೊಬ್ಬ ಏಕಾಚಿತ್ತ ರೌಡಿ, ಈ ಪಾಳೆಗಾರನನ್ನು ಎದುರಾಕಿಕೊಂಡಿರುವೆ ಆ ಮಗನೇ. ನಿನ್ನನ್ನು ಬದುಕಲು ಬಿಟ್ಟರೆ ನನ್ನನ್ನು ಸೆಂಡ ಎಂದು ತಿಳಿದುಕೋ ಮಗನೇ. ಆರತಿ, ಈ ಅಧ್ಯಾಯ ಇಷ್ಟಕ್ಕೆ ಮುಗುತೆಂದು ನೋಡಿಕೊಳ್ಳಬೇಡ, ಮುಂದೆ ನಿನ್ನ ನೋಡಿಕೊಳ್ಳುತ್ತೇನೆ.
ಏ ಜಯರಾಜ್, ನಿನ್ನಲ್ಲಿ ದಮ್ಮಿದ್ದರೆ ಈಗಲೇ ನೋಡಿಕೊ ಮಗನೇ.
ಏ ಲೇ ಪರಮಾತ್ಮ, ನಿನ್ನನ್ನು ಈ ಪೃಥ್ವಿಯಿಂದ ಪಾತಾಳ ಲೋಕಕ್ಕೆ ಪಾರ್ಸಲ್ ಮಾಡುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಹೇ.
ಹಠ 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 ಹಠವಾದಿ, ಘಟ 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 ಸರ್ಪ, ಹಠ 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 ಹಠ.
ಹೋಗಲೇ ಹೋಗು. ನಿಮ್ಮಂತ ಪತ್ರೋಳಿಗಳನ್ನು ಎಷ್ಟು ನೋಡಿದ್ದಾನೆ ಈ ಸ್ಟೈಲ್ ಕಿಂಗ್ ಶರತ್.
ಯಾರಪ್ಪ ನೀನು? ಒಳ್ಳೆ ಸಮಯಕ್ಕೆ ಬಂದು ನನ್ನ ಮಾನವನ್ನು ಪ್ರಾಣವನ್ನು ಕಾಪಾಡ್ದ ಮಹಾದೇವನಪ್ಪ ನೀನು.
ನೋಡಮ್ಮ, ನಾನೊಬ್ಬಳೇ ಅಲ್ಲ, ನಿಮ್ಮಂತ ಪ್ರತಿಯೊಬ್ಬ ಭಾರತ ಮಾತೆಯಲ್ಲಿ ಕಷ್ಟದಲ್ಲಿರುವಾಗ ಕಾಪಾಡಲೆಂದು ಬಂದಿರುವನು ಈ ಕನ್ನಡಾಂಬೆಯ ಕಂದನಾಗಿ.
ನೋಡಪ್ಪ,
ಹೋಗಮ್ಮ, ಧೈರ್ಯವಾಗಿ ಮನೆಗೆ ಹೋಗು.
ಹೋಗ್ತೀನಿ, ಆದ್ರೆ ನಿನಗೂ ಹಾಗೂ ನಿನ್ನನ್ನು ಹೆತ್ತಿರೋ ಆ ತಂದೆ ತಾಯಿಗೂ ಕೂಡ ಆ ದೇವರ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಸದಾಕಾಲ ಹೀಗೆ ಇಟ್ಟಿರ್ಲಿ. ನಾನಿನ್ ಬರ್ತೀನಿ.
ಎತ್ತ ತಂದೆ ತಾಯಿಗಳ ನೆನಪುಗಳನ್ನು ಎತ್ತಿ ಹೆಚ್ಚಿಸಿದೆಯಾ ನನ್ನ ಒಳಲಿನ ಬೆಂಕಿಯನ್ನು. ಅಮ್ಮ.